ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನನ್ನ ಪ್ರೆಗ್ನೆನ್ಸಿ ಜರ್ನಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಹೂವಿನ ರೇಟ್ ಅಂತೂ ಮಾತಾಡ್ಸೋಕ್ಕಾಗಲ್ಲ. ಅಪ್ಪ, ಏನು ಬಿಸಿಲು ಅಂತೀವ, ಸಿಕ್ಕಾಬಟ್ಟೆ ಬಿಸಿಲು. ಇದು ನಮ್ಮ ಹಾಸನ್ ಮಾರ್ಕೆಟ್.
ಈಗ ನಾವು ನಮ್ಮೂರ್ ಕಡೆಗೆ ಪಯಣ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದು ಶುಕ್ರವಾರ ಬೆಳಗ್ಗೆ ಒಂದು ಲೆವೆನ್ ಲೆವೆನ್ ತರ್ಟಿ ಅನ್ನಂಗೆ ಟೈಮ್ ಆಗಿದೆ. ಏನಪ್ಪ ಅಂತ ಹೇಳಿದ್ರೆ, ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಒಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನನಗೆ ಮೊದಲಿಂದನೂ ಸಿಕ್ಕಾಬಟ್ಟೆ ಆಸೆ ಇತ್ತು, ನನಗೆ ಹೆಣ್ಮಗುನೇ ಬೇಕು ಅಂತ ಹೇಳಿ. ಹಂಗಾಗಿ ನಾನು ನಮ್ಮ ಮನೆಯವರು ಒಂದು ದೇವ್ರನ್ನ ತುಂಬ ನಂಬ್ತವೆ, ಕವಿಮಾರಮ್ಮ ಅಂತ ಹೇಳಿ, ಕವಿಮಾರನಹಳ್ಳಿ ಅಂತ ಹೇಳಿ ಒಂದು ಊರು ನಮ್ಮೂರ ಹತ್ರ ಬರುತ್ತೆ. ಆ್ಯಂಡ್ ಇನ್ನೊಂದು ನಮ್ಮಮ್ಮ ತುಂಬ ನಂಬೋ, ನಾನು ತುಂಬ ನಂಬೋ ಪುರದಮ್ಮ. ಈ ಎರಡೂ ದೇವ್ರಿಗೂ ನಾನು ಆಯ್ಕೆ ಮಾಡ್ಕೊಂಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ನನಗೆ ಹೆಣ್ಮಗು ಆಗಿ ಈ ನಾರ್ಮಲ್ ಡೆಲಿವರಿ ಆಗಲಿ ಮತ್ತು ಹೆಣ್ಮಗು ಆಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ನಾನು ಪಾಪು ಆರೋಗ್ಯವಾಗಿದ್ದರೆ ನನ್ನ ಮಗಳಿಗೆ ಒಂಬತ್ತು ತಿಂಗಳು ತುಂಬ ಅಷ್ಟರೊಳಗೆ ಬಂದು ಕವಿಮಾರಮ್ಮ ಮತ್ತು ಪುರದಮ್ಮ ಇಬ್ಬರಿಗೂ ಕೂಡ ಮಡ್ಲಕ್ಕಿ ಕೊಡ್ತೀನಿ ಅಂತ ಹೇಳಿ ಹರಸ್ಕೊಂಡಿದ್ದೆ. ಸೊ ನೆಕ್ಸ್ಟ್ ಮಂತ್ ಟೆನ್ಗೆ ನನ್ನ ಮಗಳಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ತುಂಬ ದಿನ ಇಲ್ಲ. ಹಾಗಾಗಿ ನಾವು ಏನು ಹರಕೆ ಮಾಡ್ಕೊಂಡಿದ್ವಿ ಅದನ್ನು ತೀರ್ಸೋಣ ಅಂತ. ಗೊತ್ತು ಹರಕೆ ಹನ್ನೆರಡು ವರ್ಷ ಇರುತ್ತೆ ಅಂತ, ಆದ್ರೂ ಬಟ್ ಏನಪ್ಪ ಅಂತ ಹೇಳಿದ್ರೆ ತುಂಬ ಡಿಲೇ ಮಾಡೋದು ಒಳ್ಳೇದಲ್ಲ ಅಲ್ವಾ. ಹಾಗಾಗಿ ಇವತ್ತು ಶಾಪಿಂಗ್ ಹೊರಟಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ವಿಶೇಷ, ನಾನು ಎಲ್ಲಾದರೂ ಶಾಪಿಂಗ್ ಹೋಗ್ತೀನಿ ಅಥವಾ ಏನಾದರೂ ಪರ್ಚೇಸ್ ಮಾಡೋಕೆ ಹೋಗ್ತೀನಿ ಅಂತ ಹೇಳಿದ್ರೆ ಒಂದು ಮಮ್ಮ ಇಲ್ಲ ನನ್ನ ಹಸ್ಬೆಂಡ್ ಇಲ್ಲ ನನ್ನ ತಮ್ಮ ಇಲ್ಲ ನಮ್ಮ ಅಣ್ಣಯ್ಯ, ಇಷ್ಟು ಜನ ನಾಲ್ಕು ಜನ ಇರಬೇಕು. ಜ ನಾನು ಒಬ್ಬಳೇ ಎಲ್ಲಿಗೂ ಯಾವತ್ತೂ ಶಾಪಿಂಗ್ಗೆ ಅಂತ ಹೇಳಿ ಹೋಗಿಲ್ಲ. But for the first time ನನ್ನ ಮಗಳಿಗೋಸ್ಕರ ನಾನೇ ಜವಾಬ್ದಾರಿ ತಗೊಂಡು ಮಡ್ಲಕ್ಕಿ ಕೊಡೋಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅದನ್ನೆಲ್ಲ ತರಬೇಕು ಅಂತ ಹೇಳಿ ಹೊರಟಿದ್ದೀನಿ. ಸೊ ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಮತ್ತೆ ಅಲ್ಲಿ ಕೆಲವೊಂದು ಕಡೆ ಪ್ಲಾಸ್ಟಿಕ್ ಈಗಲೂ ಕೂಡ ಕೊಡ್ತವೆ, ಕೊಡಬಾರ್ದು ಅಂತ ಗೌರ್ಮೆಂಟಿಂದ ರೂಲ್ಸ್ ಆಗಿದ್ದು ಕೆಲವೊಂದು ಕಡೆ ಇಟ್ಕೊಂಡಿದ್ದಾವೆ, ಕೆಲವೊಂದು ಕಡೆ ಬ್ಯಾಗ್ ಇಲ್ವಾ ಅಂತ ಕೇಳ್ತವೆ. ಹಾಗಾಗಿ ಸೇಫ್ಟಿಗೆ ಬ್ಯಾಗ್ ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಶಾಪಿಂಗ್ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಬ್ಯಾಗು ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ. ಹೆಲ್ಮೆಟ್ಟು ಸೇಫ್ಟಿ ಪರ್ಪಸ್ಗೋಸ್ಕರ ಹಾಕೊಳ್ಳೋದು, ಪೊಲೀಸ್ ನೋಡ್ತವೆ ಅಥವಾ ಬೈಕ್ ಎಲ್ಲ. ನಾನಂತೂ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸೋದೇ ಇಲ್ಲ.
ಹೊರಗಡೆ ಬಂದರೆ ಸಿಕ್ಕಾಬಟ್ಟೆ ಬಿಸಿಲು, ಯಪ್ಪ ಏನು ಬಿಸಿಲು. ಇದು ನನ್ನ ಅಂಬಾವಿ ಮಾರ್ಕೆಟ್ಗೆ ನಾನು ಒಬ್ಬಳೇ ಬಂದಿರೋದ್ರಿಂದ ವಿಡಿಯೋಸು ನಾನೇ ಮಾಡಬೇಕಿತ್ತು, ಶಾಪಿಂಗು ನಾನೇ ಮಾಡಬೇಕಿತ್ತು. ಹಾಗಾಗಿ ಶಾಪಿಂಗ್ ಮಾಡೋ ಟೈಮಲ್ಲಿ ವಿಡಿಯೋಸಲ್ಲಿ ಎಲ್ಲೂ ನಾನು ಕಾಣಿಸ್ಕೊಂಡಿಲ್ಲ. ಸೊ ಇದು ನಮ್ಮ ಹಾಸನ್ ಮಾರ್ಕೆಟು. ಹೋಲ್ಸೇಲಲ್ಲಿ ಎಲ್ಲ ಸಿಗುತ್ತೆ. ಕೆಲವೊಂದು ಕಡೆ ನಾವು ಮನೆ ಹತ್ರ ತರಕಾರಿ ಎಲ್ಲ ತೊಗೋತೀವಲ್ಲ, ಇಲ್ಲಿ ಬಂದರೆ ನಮಗೆ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಈಗ ಸೀಸನಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ತವೆ ಅಲ್ವಾ, ಸೊ ಅವೆಲ್ಲ ಓಡಾಡ್ತಾ ಇದ್ವು ಮಾರ್ಕೆಟಲ್ಲಿ.
ನಾವು ಹಾಸನಿಗೆ ಬಂದಾಗ್ಲಿಂದ ಯಾವುದೇ ಸೀರೆ ತೊಗೋಬೇಕು ಅಂದರೂ ಇವ್ರ ಅಂಗಡಿಲೇ ತೊಗೊಳ್ಳೋದು. ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ. ಸುನೀಲ್ ಸ್ಯಾರಿ ಸೆಂಟರ್.
ನಾವು ಯಾವಾಗ ಬಂದರೂ ಒಂದು ಸ್ಯಾರಿ ತೊಗೊಳಕ್ಕೆ ಬಂದರೆ ಎರಡು ತೊಗೋತಾ ಇದ್ವಿ, ಅಷ್ಟು ಚೆನ್ನಾಗಿ ಇಷ್ಟ ಆಗ್ತಿತ್ತು. ಬಟ್ ಇವಾಗ ಅರ್ಜೆಂಟಲ್ಲಿದ್ದೆ, ಹಾಗಾಗಿ ದೇವಿಗೆ ಏನು ಕೊಡಬೇಕಿತ್ತು ಆ ಎರಡು ಸ್ಯಾರಿ ಮತ್ತು ಬ್ಲೌಸ್ ಪೀಸ್ ಅಷ್ಟನ್ನು ತಗೊಂಡು ಮುಂದೆ ಶಾಪ್ ಮಾಡಬೇಕಿತ್ತು ಪ್ರತಿಯೊಂದೂ ಕೂಡ. ಇವರು ಅಂಕಲ್ ತುಂಬ ಹೆಲ್ಪ್ ಮಾಡಿದ್ರು, ಏನೇನು ಇಡಬೇಕು ಏನೇನು ಅಂತ ಹೇಳಿ ಮೂರು ದೇವರಿಗೂ ಸಪ್ ಸಪ್ರೇಟಾಗಿ ಕೀ ಕವರಲ್ಲಿ ಎಲ್ಲ ಹಾಕೊಟ್ರು. ಏನೇನು ಕೊಡಬೇಕು ಎಲ್ಲ ತೊಗೊಂಡೆ. ಅದಾದಮೇಲೆ ಹೂ ತೊಗೋಬೇಕು, ಬಾಳೆಹಣ್ಣು ತೊಗೊಂಡೆ. ಅದು ವಿಡಿಯೋ ಮಾಡೋದು ಮರ್ತುಬಿಟ್ಟೆ. ಹೂ ತೊಗೋಬೇಕಿತ್ತು. ಹೂವಿನ ರೇಟ್ ಅಂತೂ ಕೇಳೋಕ್ಕಾಗಲ್ಲ, ಮಲ್ಲಿಗೆ ಹೂ ನೂರೈವತ್ತಾಗಿದೆ. ಅಲ್ಲಿ ಎಲ್ಲ ತೊಗೊಂಡು ನನ್ನ ಅಂಬಾರಿ ಮೇಲೆ ಇಟ್ಕೊಂಡು ಮನೆ ಕಡೆಗೆ ನನ್ನ ಪಯಣನ ಬೆಳೆಸಿದೆ ನಾನು. ಅದ್ರ ಜೊತೆಗೆ ಆ್ಯಂಡ್ ಅಕ್ಕಿ ತೊಗೋಬೇಕಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ.
ಎಲ್ಲನೂ ತಗೊಬಂದಿದ್ದೀನಿ ನೋಡಿ, ಏನಾದ್ರು ಮಿಸ್ ಮಾಡಿದ್ದೀನ ಅಂತ ಎಲ್ಲ ಸಪ್ ಸಪ್ರೇಟ್ ಕವರ್ಗೆ ಹಾಕಿಸ್ಕೊಂಡು ತಗೊಬಂದೆ ಅಮ್ಮ. ಇದು ಇದಕ್ಕೆ ಹೂವು ಕರೆಮಾರಮ್ಮಂಗೆ ಮತ್ತು ನಮ್ಮ ಮನೆ ದೇವಿಗೆ ಒಂದೊಂದೇ ಹಚ್ಚು ಅಮ್ಮ,
ಹೂವಲ್ವ ಇವು? ಹ್ಞೂ. ಬೆಲ್ಲ ಎಷ್ಟು? ಎರಡು ಹಚ್ಚಾ? ಎರಡು ಹಚ್ಚು ಕೊಡು ಅಂತ ಮೊಬೈಲಲ್ಲಿ ಹೇಳ್ತಾ ಇದ್ರು. ಒಂದು ಹಚ್ಚು ಕೊಡ್ಬೋದು ಅಂತ ಎರಡು ಜೋಡಿ ಜೋಡಿಲಿ ಕೊಟ್ಟರು ಒಳ್ಳೇದಂತೆ.
ಒಂದೊಂದು ಹಚ್ಚು. ಎಲ್ಲ ಸಪ್ ಸಪ್ರೇಟ್ ತಗೊಬಂದೆ.
ಹ್ಞೂ.
ಸೀರೆ ಇದು ತಗೊಬಂದೆ ಅಮ್ಮ, ಸೀರೆ ಬ್ಲೌಸ್ ಪೀಸು
ಗ್ರೀನ್ ತರ್ಬೇಕಾಯ್ತು.
ಗ್ರೀನೆ.
ಹ್ಞೂ
ಮುಟ್ಟಿ ನೋಡಿ ತಗೊಬಂದೆ, ನಂಗೆ ಇಷ್ಟ ಆಯಿತು ನೋಡಿ, ಸಾಫ್ಟ್ ಆಯ್ತು.
ಹ್ಞೂ
ಅಂದರೆ ಕಾಟನ್ ಮಿಕ್ಸು ಸಿಲ್ಕ್ ಟೈಪ್ ಬರುತ್ತಮ್ಮ.
ಹ್ಞೂ
ರೆಡ್ ರೆಡ್ಡು ಇಷ್ಟ ಆಗುತ್ತಲ್ವ ದೇವರಿಗೆ, ಅದಕ್ಕೆ ಗ್ರೀನು ರೆಡ್ಡು ತಗೊಬಂದೆ.
ಹ್ಞೂ ಗ್ರೀನು ರೆಡ್ಡು ಚೆನ್ನಾಗಿ.
ಇದನ್ನ ಹಿಂಗೆ ಓಪನ್ ಮಾಡಿ ದೇವ್ರ ಮುಂದಕ್ಕೆ ಇಡ್ಬೇಕು ತಟ್ಟೆಲಿ ಅಮ್ಮ.
ಕವರ್ ತೆಗಿಬೇಕು.
ಹ್ಞೂ ಅದು ಇದು ಬ್ಲೌಸ್ ಪೀಸು.
ಕವರ್ ತೆಗೆದು. ಹ್ಞೂ ಹ್ಞೂ ಚೆನ್ನಾಗಿ.
ಎರಡು ದೇವರಿಗೂ ಸೇಮ್ ತಗೊಂಡೆ, ಪುರ್ದಮ್ಮಂಗೆ ಮತ್ತು ಕರಿಮಾರಮ್ಮಂಗೆ.
ಮರ್ತ್ಬಿಟ್ಟು ಅಲ್ಲಿ ಪ್ರೇಮಮ್ಮ ಇದು ಮಾಡುತ್ತೆ ಅಂತ ನೀನು ಕವರ್ ಬಿಚ್ಬಿಟ್ಟು ಹಿಂಗೆ ಕ್ಲೀನಾಗಿ ಹಿಂಗೆ ಇಟ್ಟು ಇದ್ರ ಮೇಲೆ ಬಳೆ ಇಟ್ಟು ಎಲ್ಲ ಚೆನ್ನಾಗಿ ಕೊಡು.
ಹ್ಞೂ ಇಲ್ಲ
ಅಲ್ಲಿ ನಿನ್ನೆ ಮನೆ ಕೇಳಿದ್ವಲ್ಲ ಅಲ್ಲೇಯಾ ಆಂಜನೇಯ ದೇವಸ್ಥಾನ.
ಹ್ಞೂ ಇಲ್ಲ ಅಲ್ಲಿ ಹೋಗ್ಲಿಲ್ಲ, ಮತ್ತೆ ಸುಮ್ಮನೆ ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಅಲ್ಲಿ ಕಟ್ಟಿಂಕೆರೆ ಮಾರ್ಕೆಟ್ ಬರ್ತಲ್ಲ ಅಂಜೆ, ಅದೇ ಸ್ಟ್ಯಾಚು ಐತಲ್ಲ.
ಅಮ್ಮ ನೋಡವ್ವ, ನಿನಗೋಸ್ಕರವ ಮಾಮಿಗೆ ಏನೆಲ್ಲ ತಂದಿತ್ತೆ, ಅರಕೆ ಕಟ್ಕೊಂಡಿತ್ತಂತೆ ಮಗ್ನೆ, ಮಡ್ಲಕ್ಕಿ ಕೊಡ್ತೀನಿ ಅಂತವ.
ಚೆನ್ನಾಗಿದೆಯಮ್ಮ ಸೀರೆ?
ಚೆನ್ನಮ್ಮ ಚೆನ್ನಾಗೈತಿ. ಅಲ್ಲ ಮಗ್ನೆ, ನಾನು ನಮ್ಮ ಅಕ್ಕ ತಗೊಬರೋದು ಹಿಂಗೆಲ್ಲ ನೋಡಿವೆ.
ಹ್ಞೂ ಹ್ಞೂ
ನಿನಗೆ ಇಷ್ಟು ಬೇಗ ಮದುವೆಯಾಗ ಒಂದು ಮಗು ಆದ್ಮೇಲೆ ಇಷ್ಟೊಂದು ಜವಾಬ್ದಾರಿ ಬಂತು, ಒಬ್ಬಳೇ ಹೋಗಿ ಎಲ್ಲ ತಗೊಬರಂಗೆ ಆದೆಲ್ಲ, ಖುಷಿ ಪಡಬೇಕು.
ನಾನೇನು ದೊಡ್ಡಳಾಗಿಲ್ವೇನಮ್ಮ? ದೊಡ್ಡಳಲ್ವ ನಾನು?
ನೀವು ಎಷ್ಟೇ ದೊಡ್ಡರಾದರೂ ತಾಯಿದಿರಿಗೆ ಮದುವೆಯಾಗಿ ಮಕ್ಕಳಾದ್ರೂ ತಾಯಿದಿರಿಗೆ ಮಕ್ಕಳೇ ಅಂತೆ. ಅದು ನೀನಾಗಿರ್ಬೋದು, ಅಣೆ ಆಗಿರ್ಬೋದು.
ಬಾಳೆಹಣ್ಣು ನೋಡಮ್ಮ ಎಷ್ಟು ಮುದ್ದು ಮುದ್ದಾಗೈತೆ, ನಂಗೆ ನೋಡಿದ ತಕ್ಷಣ ಇಷ್ಟ ಆಗೋಯ್ತು.
ನಂಗೆ ಹಿಂಗೆ ಇಷ್ಟ. ಪೂಜೆ ಮುಂದಕ್ಕೆ ಇಡಕ್ಕೆ ಹಿಂಗೆ ಹಂಚುಪ್ಪು ನೋಡಿ ಸಖತ್ತಾಗೈತೆ, ನನಗೆ ಇಷ್ಟ ಆಗಂಗೆ ತಂದಿದ್ಯಾ.
ಹ್ಞೂ ಜೋಡಿ ಬಾಳೆಹಣ್ಣು ಬಂದಿತ್ತು, ಫಸ್ಟ್ ಟೈಮ್ ಕೊಡ್ತಾ ಇರೋದಲ್ವ, ನಂಗೆ ಗೊತ್ತಿಲ್ಲ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ ಸಿಪ್ ತೊಗೊಂಡೆ.
ಹಾಂ, ಎಷ್ಟು ಚುಪ್ ತಂದೆ ಬಳೆನ?
ಒಂದೇ ಚುಪ್ ತೊಗೊಬಂದಿದ್ದು.
ಮೂರು ದೇವ್ರಿಗೆ ಅಲ್ಲ, ಎರಡು ದೇವ್ರಿಗಲ್ಲವ, ನಿಮ್ಮ ಮನೆ ದೇವ್ರಿಗೆ.
ಹಾಂ ನಾನು ಇಲ್ಲ ಇಲ್ಲ ಇದನ್ನು ಕಟ್ ಮಾಡಲ್ಲ, ಮಂದೇವಿಗೆ ತಗೋತೀನಿ ಬೇಕಾದ್ರೆ.
ಇದು ಅರ್ಧ ಅರ್ಧ ಮಾಡ್ಕೇತಿ ಏನು ಮತ್ತೆ? ಮರ್ತ್ಬಿಟ್ಟು ಹಂಗೆ ಹೋಗ್ತೀಯ, ಮರು ಜಾಸ್ತಿ ಅಂತ.
ಇದು ಇಲ್ವಾ ಮೇಯ್ನ್ ಇರೋದಮ್ಮ, ಕಣ್ಕಪ್ಪು, ಬಾಗ್ನದ ಐಟಮು, ಒಂದು ಡಜನ್ ಬಳೆ.
ಹ್ಞೂ ಹ್ಞೂ ಇದ್ರೊಳಗೆ ಬರೋದು ಕಣ್ಕಪ್ಪು ಎಕ್ಸ್ಟ್ರಾ ತಂದೆ.
ಕೇಳಿದೆ ಬಳೆ ಎಲ್ಲ ದದ್ದಾಗಿರುತ್ತಾ ಸರ್ ಅಂತ, ಇಲ್ಲ ನಿನ್ನೆ ತಾನೇ ನೋಡಿ ಹಾಕಿದೀವಿ ಅಂದರು. ಒಂದು ಡಜನ್ ಬಳೆ ಅಮ್ಮ ಹಸಿರುದು
ನೀನು ಹಿಂಗೆ ಪ್ಯಾಕ್ ತರದ ಲೂಜ ಅಲ್ಲೇ ಬಳಗಾರ ಇದ್ರ ತಲೆ ಹೋಗಿದ್ರೆ ಅಲ್ಲೇ ಸಿಗೋದಲ್ಲವ.
ಅಲ್ಲೇ ರೆಡಿ ಇತ್ತಲ್ಲ. ಅರಿಶಿನ ಕುಂಕುಮ ಥೂ ಎಂಥದ್ದು ಗಂಧದ ಕಡ್ಡಿ ಅಮ್ಮ.
ಓ, ಎಷ್ಟೆಷ್ಟದು?
ಎಲ್ಲ ಒಂದೊಂದು ಒಂದೊಂದು ರೇಟು ಟೋಟಲು ಇದೊಂದು ಬ್ಯಾಗಿಗೆ ಮುನ್ನೂರು ರೂಪಾಯಿ ಆಯಿತು.
ನೀನು ಹತ್ತತ್ತು ರೂಪಾಯಿ ತರಬೇಕಾಗಿತ್ತು.
ಫಸ್ಟ್ ಟೈಮ್ ಕೊಡ್ತಾ ಇರೋದಲ್ವಾ ಅಂತ.
ಹ್ಞೂ ಇಲ್ಲ, ಇದತ್ತು ಇದತ್ತು ಇದು ಅರಿಶಿನ ಕುಂಕುಮ ಇಪ್ಪತ್ತು, ಇದೇ ಜಾಸ್ತಿ ಕಣಮ್ಮ.
ಹ್ಞೂ ಇದು ಹತ್ತು ರೂಪಾಯಿದೇ ಸಿಗೋದು ಕಣ್ ಮಗನೇ.
ನಾನು ದೊಡ್ಡದೇ ತಗೊಂಡೆ, ಇದೇ ಜಾಸ್ತಿ ನೂರೈವತ್ತು ನೂರ ಎಂಬತ್ತು ತಂದೆ.
ನಿಮ್ಮ ಅಣ್ಣಗೆ ಹೇಳಿದ್ದೆ, ತಂದಿದೀಯಾ?
ಅತ್ಲಾಗೆ ಇದ್ರಲ್ಲಿ ಅಮ್ಮ ಪಂಚಾಮೃತಕ್ಕೆ ಮಾಡೋದು ಎಲ್ಲ ಇದೆಯಂತೆ.
ಹ್ಞೂ ಹಾಂ, ಜೇನುತುಪ್ಪ.
ಜೇನುತುಪ್ಪ, ಕೇಸರಿ, ಆಮೇಲೆ ಪಚ್ಚಕರ್ಪೂರ, ಇದೆಂಥದ್ದು ರೋಸ್ ವಾಟರ್ ಐತೆ, ಆಮೇಲೆ ಇದು ಯಾವುದೋ ಸ್ವಸ್ತಿಕ್ ಬ್ರ್ಯಾಂಡು ಕೊಲಾಕನ್ ಅಂತ ಏನೋ ಐತೆ, ಏನೇನೋ ಐತೆ.
ಹ್ಞೂ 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 ಎಷ್ಟು ಅದಕ್ಕೆ?
ಇದು ನೂರೈವತ್ತು, ನೂರೈವತ್ತು ಇನ್ನೂರ.
ಬಿಡು, ದೇವ್ರಿಗಲ್ವ ಕೊರಿಕೊಂಡು ಮಗನೇ, ಯಾವುದು ಕೊಡಬೇಡ.
ಆಮೇಲೆ ಅರಿಶಿನ ಕೊನೆ ಅಮ್ಮ, ಅರಿಶಿನ ಕೊನೆ ಅಮ್ಮ ಈ ಥರ ಎರಡು ದೇವ್ರಿಗೆ ಹಾಕ್ಸಿದ್ದೀನಿ ಅಮ್ಮ.
ಹ್ಞೂ ಹ್ಞೂ
ಅರಿಶಿನ ಕೊನೆ ಒಂದು ಸ್ವಲ್ಪ ತೆಗ್ದಿಡ್ಬೇಕು ಆ ಪುರ್ದಮ್ಮಂಗೆ, ಒಂದೊಂದೇ ಇಡಬೇಕು, ಅದಕ್ಕೆ ತೆಗ್ದಿಡ್ಬೇಕು.
ಒಂದೊಂದೇ ಕೊನೆ, ಒಂದೊಂದೇ.
ಇದಿಷ್ಟು.
ಹ್ಞೂ ಅಲ್ಲಿ ನೀನು ಜೋಪಾನಾಗಿ ಎಲ್ಲ ಒಂದು ಪ್ಲೇಟ್ ಇಸ್ಕೊಬಿಟ್ಟು ಎಲ್ಲ ತೆಗ್ದು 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 ಓಪನ್ ಮಾಡಿ ಇಟ್ಬೇಕು.
ಇದು ಕರಿಮಾರಮ್ಮಂಗೆ. ಹ್ಞೂ
ಹಿಂಗಿಂಗೆ ಇಟ್ಬೇಡಿ. ಇದನ್ನೂ ಅಷ್ಟೇ, ಎಲ್ಲ ಓಪನ್ ಮಾಡಿ ಒಂದು ಕತ್ರಿನೇ ಏನಾರು ಇಟ್ಕೊಂಡೋಗು, ಇಲ್ಲ ಹಿಂಗೆ ಕೀಳು, ಓಪನ್ ಮಾಡಿ ಓಪನ್ ಮಾಡಿ ಇಟ್ಟು.
ಹ್ಞೂ ಎಲ್ಲ ಓಪನ್ ಮಾಡಿ. ಹ್ಞೂ ಇದು ನಮ್ಮ ಮನೆದೇವ್ರಿಗೆ ತಗೊಂಡೆ, ಒಂದು ಹೂವು ತಗೊಂಡೆ, ಬಾಳೆಹಣ್ಣು ನೋಡಿ ಮರ್ತೇ ಬಿಟ್ಟೆ.
ತಗ ಕಣ್ಕಪ್ ತೆಗ್ದಿಟ್ಕ.
ಹ್ಞೂ ಇದು ಇನ್ನೊಂದು ಪುರ್ದಮ್ಮ ದೇವಸ್ಥಾನಕ್ಕೆ.
ಅಲ್ಲಿಗೂ ಸೇಮ್ ಹಂಗೆ ತಂದಿದ್ಯಾ?
ಹ್ಞೂ ಆಮೇಲೆ ವಿಳ್ಯದೆಲೆ ಅಡಿಕೆ, ಬಟ್ಲ ಅಡಿಕೆ ತಗೊಂಡೆ, ಐದು ಅಡಿಕೆಯ. ಇದು ಅಕ್ಕಿನೂ ಅಷ್ಟೇ ಅಳತೆ ಮಾಡಿ ಐದೈದು ಬೊಕ್ಸೆ ಹಾಕಿ ಹೇಳಿ ತಗೊಬಂದೆ.
ಎಲ್ಲಿ
ಅಮ್ಮ ಏನಾದರೂ ಮಿಸ್ ಮಾಡಿದ್ದೀನೇನಮ್ಮ ನೋಡ್ರಮ್ಮ,
ಏನು ಮಿಸ್ ಮಾಡಿಲ್ಲ, ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ತಂದಿದ್ಯಾ.
ಕರೆಕ್ಟಾಗಿ ತಂದಿದ್ದೀನಲ್ವಾ?
ನನಗೆ
ನಾನು ಎಷ್ಟು ಸತಿ ನೆನೆಸ್ಕೊತಿದ್ದೆ ಗೊತ್ತಾ, ನಮ್ಮ ಅಮ್ಮ ಇರ್ಬೇಕಿತ್ತು, ನಮ್ಮ ನೀವಿಲ್ದೆ.
ನಮ್ಮ ಅಮ್ಮ ನಿಮ್ಮ ಅಮ್ಮಿದ್ದ ಇನ್ನೂ ಒಂಚೂರು ಜಾಸ್ತಿ ದುಡ್ಡು ಮಾಡೋಳು.
ಹಾಂ ಇನ್ನೊಂದ್ಸತಿ ತಗ ತಗ ತಗ.
ಎಲೆ ಅಡಿಕೆ ಇಷ್ಟು ತಗ ಇಷ್ಟು ತಗ.
ಅವ್ರು ಸೀರೆ ಮುನ್ನೂರೈವತ್ತು ಹೇಳಿದ್ರೆ ಚೆನ್ನಾಗಿರೋದು ಐನೂರು ಕೊಡಿ ಅಲ್ಲಿ.
ಏಯ್ ಇಲ್ಲ ಇಲ್ಲ, ದೇವ್ರಿಗೆ ಸಾಕತ್ತೆ. ನಾನು ಮುನ್ನೂರೈವತ್ತು ಮುನ್ನೂರೈವತ್ತು ಕಡೆ ತಗೊಂಡೋಗಿದ್ದು ಪುರ್ದ ಮಾಡ್ಬೇಕಾರೆ
ಈಗ ಇದು ತಗೊಂಡೋಗ್ತೀನಿ ನಾಳೆ ಬ್ಯಾಗು ದೇವಸ್ಥಾನಕ್ಕೆ, ಮತ್ತೆ ತಗೊಬರ್ತೀನಿ.
ತಗೊಂಡೋಗು. ಒಂಚೂರು ಅರ್ಶಿನದ ನೀರು ತಕ್ಲಿಸ್ಕೊಂಡು ಎಲ್ಲನೂ ಅಲ್ಲಿಗೆ ತುಂಬವು ತುಂಬು.
ಹ್ಞೂ ಹ್ಞೂ
ಹಸ್ರದ್ದು ಬಕೆಟ್ ಐತೆ, ಬೋಸೆ ಐತಲ್ಲ, ಅದ ತೊಳ್ಕೊಬಿಟ್ಟು ಅದಕ್ಕೆ ಈ ಹೂವೆಲ್ಲ ಬಿಚ್ಚಿಟ್ಬಿಟ್ಟು ಹೂವಿನಾರ ಹೂವು ಒಂದಿಷ್ಟ ಇದು ಬಟ್ಟೆ ಹಿಂಡ್ಬಿಟ್ಟು
ಹ್ಞೂ ಇದು ಪುರ್ದಮ್ಮಂಗೆ ಪ್ಯಾಕ್ ಮಾಡಿ ಇಡ್ತೀನಿ, ಹೋಗೋದಿನ ತಗೊಂಡೋಗೋಣ ಅಮ್ಮ.
ಹ್ಞೂ ಬೀರಿ ಒಳ ಬೀರೊಳಕ್ಕೆ ಇಟ್ಟು.
ಹ್ಞೂ ಬೀರೊಳಗೆ ಬೇಡ ಅಂತ.
ಹ್ಞೂ ಇಷ್ಟೆಲ್ಲ ತಂದಿದ್ಯಲ್ಲ ಯಪ್ಪ, ಹಿಂಗೆ ಮಾಡ್ತಾ ಇದೆಯಲ್ಲ, ಖುಷಿ ಮಗನೇ.
ಎಲ್ಲ ನನ್ನ ಮಗಳಿಗೋಸ್ಕರ, ನನ್ನ ಮಗಳಿಗೋಸ್ಕರ.
ಎಷ್ಟು ಜವಾಬ್ದಾರಿ ಬಂತು ಅಂತ. ಹ್ಞೂ ಹೆಣ್ಣು ಪಾಪು ಆಗಲಿ ನಾರ್ಮಲ್ ಡಿಲ್ವರಿ ಆಗಲಿ ಅಂತ ಅರ್ಕೆ
ನಾನು ನಿಜ ಎಷ್ಟು ಹರಕೆ ಹೊತ್ಕೊಂಡಿದ್ದೆ ಗೊತ್ತಾ, ನನಗೆ ಹೆಣ್ಮಗುನೇ ಆಗಬೇಕು ತಾಯಿ, ಹೆಣ್ಮಗು ಆದರೆ ಒಂಬತ್ತು ತಿಂಗಳು ತುಂಬೋಕ್ಕಿಂತ ಮುಂಚೆ ನನ್ನ ಮಗಳನ್ನ ನಿನ್ನ ಸನ್ನಿಧಾನಕ್ಕೆ ಕರ್ಕೊಬಂದು ಮಡ್ಲಕ್ಕಿ ಕೊಡಿಸ್ತೀನಿ ಅಂತ.
ಪುರ್ದಮ್ಮಗ ನಂದು ನಂದು ಹರಕೆ ಐತೆ ಕಣವ, ನನ್ನ ಮಗಿಂದು ಪುರ್ದಮ್ಮಗೆ ನೂರ ಒಂದು ನೂರ ಒಂದು ನೂರ ಒಂದು ದುಡ್ಡು ಹಾಕ್ಸಿ, ನಾಗಮ್ಮಂದು ನೂರ ಒಂದು, ಪುರ್ದಮ್ಮಂದು ನೂರ ಒಂದು, ಚೌಡಮ್ಮಂದು ನೂರ ಒಂದ, ನನ್ನ ಮಗಿನ ಕೈಲೇವೆ ನನ್ನ ಮಗಳ ಕೈಲೇವೆ ಪುರ್ದಮ್ಮಗೆ ಅಣ್ಕಾಯಿ ಮಾಡಿಸ್ಕೊಂಡು ಬರಬೇಕು.
ಪುರ್ದಮ್ಮಂಗುವೆ ಕರಿಮಾರಮ್ಮಂಗು ಇಬ್ರಿಗುವೆ. ಏನ್ ನೋಡ್ತಾರ ಅವರು? ಮಾಮನ್ ನೋಡ್ತಾ ಇದ್ದೀರಾ? ಮಾಮ ವಿಡಿಯೋ ಮಾಡ್ತಿದ್ದಾವೆ, ನಮ್ದು ವಿಡಿಯೋ ಮಾಡ್ತಿದ್ದಾವೆ ಮಾಮ.
ಐದು ತಿಂಗಳು ಇಲ್ಲ ಒಂಬತ್ತು ತಿಂಗ್ಳಿಗೆ ಕರ್ಕೊಬತ್ತೀನಿ ಅಂದಿದ್ದೆ.
ಹ್ಮ್
ಈಗ ನಾಳೆಗೆ ನಾಡ್ದಕ್ಕೆ ಎಂಟು ದಿವ್ಸಕ್ಕೆ ಹೋಗೋಣ ಅಂದಿದ್ಯಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ.
ಹ್ಮ್
ಓ ನಮ್ಮ ಮಗನೇ, ನಿನಗೋಸ್ಕರ ಅಮ್ಮ ನೋಡು ಮಗನೇ, ಜೇಜಿ ಮಾಡೋಕ್ಕೆ ತಂದೈತಿ ಮುದ್ದು. ಎಷ್ಟಾಯ್ತು?
ಆಯ್ತು ಅಮ್ಮ, ಟೋಟಲ್ ಒಂದು ಎರಡು ಇನ್ನೂರೇನಪ್ಪ ಆಯ್ತು.
ಎರಡು ಸಾವಿರದ ಇನ್ನೂರ.
ಹ್ಮ್
ಹ್ಞೂ ಅಮ್ಮ, ಇಷ್ಟೊಂದು ಆತ ಅಂತ ನಿನಗೆ ಗೊತ್ತಾತ ಇವಾಗ? ಹಾಂ,
ಅಂದ್ರೆ ಇದು ಇದಕ್ಕೆ ಜಾಸ್ತಿ ಆಯ್ತು, ಇದು ಹೂವಿನೊಳಗೆ ಹಾಕತ್ತೀನಲ್ವಾ ಅಮ್ಮ?
ಏನು ಇಲ್ಲದಿಲ್ಲನಾ?
ಹ್ಮ್ ಒಂದಕ್ಕೆ ಮಾ ಮಲ್ಲಿಗೆ ಹೂ ಹಾಕ್ಸಿದೀನಿ.
ಹ್ಞೂ
ಮಲ್ಲಿಗೆ ಹೂ ಹಾಕ್ಸಿರೋದು ಮಡ್ಲಕ್ಕಿ ಕೊಡೋ ದೇವಿಗೆ.
ಹ್ಞೂ ಮಲ್ಲಿಗೆ ಕಪ್ಪತ್ತ ಹೋಗತ್ ನಾನು ಮೂರು ಮಾರು ತಂದೆ.
ಒಂದಕ್ಕೆ ಮಲ್ಲಿಗೆ ಹೂ ಹಾಕ್ಸಿಲ್ಲ. ಕೇಳ್ದೆ, ಕಪ್ಪಾಗುತ್ತ ಅಂಕಲ್ ದೇವಸ್ಥಾನಕ್ಕೆ ನಾಳೆವರೆಗೂ ಇರುತ್ತಾ ಅಂತ.
ಹ್ಞೂ
ಇರುತ್ತೆ ಇರುತ್ತೆ ತಗೊಳ್ಳಿ ಅಂತ ಅಂದ್ರು.
ನೀವು ನಾಳೆ ದೇವಸ್ಥಾನಕ್ಕೆ ನಿಮ್ಮ ಊರು
ಎಷ್ಟು ಮಲ್ಲಿಗೆ ಹೂಮ್ಮ? ನೂರೈವತ್ತಮ್ಮ.
ಮದ್ವಿಲ್ಲ ಏನಿಲ್ಲ, ಯಾವಾಗಲೂ ರೈಟೇಯ.
ಹ್ಮ್ ಇಲ್ಲ, ಸಪ್ರೇಟ್ ಕವರ್ಗೆ ಹಾಕೋರಮ್ಮ. ಇದು ಇದು ಮಡ್ಲಕ್ಕಿ ಕೊಡೋ ದೇವಿಗಮ್ಮ.
ಹ್ಞೂ
ಇದನ್ನ ಇದ್ರೊಳಗೆ ಇಕ್ತೀನಲ್ವಾ?
ಹ್ಞೂ
ಇನ್ನ ಊರಲ್ಲಿ ಹೆಂಗೋ ಊರಲ್ಲಿ ತೆಂಗಿನಕಾಯಿ ಸಿಗುತ್ತಲ್ಲ.
ನಿಮ್ಮ ಅಮ್ಮ ಊರ್ ಮುಂದೆ ಬೇರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅನ್ನತ್ತೇನೋ ನಿಮ್ಮ ಅತ್ತೆ.
ಇಲ್ಲ ಇಲ್ಲ, ಆಂಜನೇಯ ದೇವಸ್ಥಾನಕ್ಕಿಲ್ಲ. ಇದು ಹೂವನ್ನೆಲ್ಲ ತೆಗ್ದಿಡ್ಬೇಕಾ?
ನಾನು ಹಂಗೆ ಮಾಡಿವೆ, ನೀವು ಹೆಂಗೆ ಮಾಡ್ತೀರಿ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ನೀನು ಮಾಡ್ಕ.
ನಾ ಇವತ್ತು ಸಂಜೆ ಹೊರಡ್ತೀನಲ್ಲ ನಾನು, ಈಗ ತೆಗ್ದಿಟ್ರೆ ನಾಳೆ ಬೆಳಗ್ಗೆ ಅಲ್ಲ, ಇವತ್ತು ಸಂಜೆನೇ ಊರಿಗೆ ಹೋಗ್ತೀನಲ್ಲ, ಇದ್ರೊಳಗೆ ಇರ್ಲಿ.
ಹ್ಞೂ ಇದು ಇದಿಟ್ಟು ಏನಾರ ಮರ್ತಿರ್ತೀಯ ಮತ್ತೆ. ಕಾಯಿ ಅಲ್ಲೇ ನಿಮ್ಮನೇಲೇ ತಗೋತೀಯ, ಇಲ್ಲೇ ತಗೊಂಡೋಗ್ತೀಯ?
ಇಲ್ಲ ಕಾಯಿ ನಮ್ಮ ಸ್ವಂತ ತೋಟ ಇರ್ಬೇಕಾದ್ರೆ ದುಡ್ಡು ಕೊಟ್ಟೆ ಯಾರಮ್ಮ ಕಾಯಿ ತರ್ತಾರೆ?
ಅಲ್ಲ, ಇಲ್ಲಿ ಮಲ್ಯವಲ್ಲ ಅವು ತಗೊಂಡೋಗ್ತೀಯ, ಅಲ್ಲೇ ಸುಳಿಸ್ಕ್ಯ ಒಂದು ಮೂರ.
ಹ್ಮ್ ಇದು ಇದಕ್ಕೆ ಇಡ್ತಾ ಇದ್ದೀನಿ.
ಹ್ಞೂ ಅರ್ಶಿನಕ್ಕನ್ನ ಓಪನ್ ಮಾಡಿ ಇಟ್ಕೊ. ಅಕ್ಕಿ ಬೆಲ್ಲ ಎಲ್ಲ ಜೋಪಾನಾಗಿ ಇಟ್ಕೊ.
ಹ್ಮ್
ಅಕ್ಕಿ ಬೆಲ್ಲ ತಳಕಿಟ್ಟವ, ಆಮೇಲೆ ಹೂವಿಟ್ಟೆ
ಇದು ಪುರ್ದಮ್ಮ ದೇವಸ್ಥಾನದ್ದು.
ಹಂಗೆ ಬ್ಯಾಗೊಳಗೆ ಹಾಕಿಟ್ಬಿಡು.
ಮರ್ತ್ಬಿಟ್ರೆ ಮತ್ತಿದು ಆ ದೇವಸ್ಥಾನಕ್ಕೆ ಅಂತಾನೆ ಮತ್ತೆ ಹೋಗಕ್ಕಾಗಲ್ಲ ಅಲ್ವಾ, ಅದಕ್ಕೆ ತಗೊಬಂದ್ಬಿಟ್ಟೆ.
ಆ ಕುಕ್ಕೆ ಐತಲ್ಲ, ಆ ಕುಕ್ಕೆ ಒಳಗೆ ಹಾಕಿಟ್ಟು, ಇಲ್ಲಾಂದ್ರೆ ಬೀರೊಳಗೆ ಇಟ್ಬಿಡು ಸುಮ್ಮನೆ.
ಹ್ಮ್ ನಿಮ್ಗೋಸ್ಕರ ಅದಕ್ಕೆ ಹೊತ್ಕೊಂಡಿದ್ದೆ ಪಾಪ, ಅದು ತಗೋಬೇಕಾ? ಹ್ಮ್ ಪುರ್ದಮ್ಮಂದಿದು. ಹ್ಮ್ ಹ್ಮ್ ಮಕ್ಳೇನು ಅಂದ್ರೆ ಬೆಳೀತಾ ಬೆಳೀತಾ ಕೈಯಲ್ಲಿ ಏನಾದ್ರೂ ಇರ್ಬೇಕು, ಆಟ ಆಡ್ತಾ ಇರ್ಬೇಕು ಅವ್ರು. ನನ್ನ ಮಗಳಷ್ಟೇ ಎಷ್ಟೇ ಆಟ ಆಡ್ ಸಾಮಾನು ಕೊಟ್ರು ಖುಷಿ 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 ಖುಷಿ. ಹಾ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಒಂದು ನಾಲ್ಕು ತಿಂಗಳವರೆಗೂ ಕೆಲಸ ಮಾಡಿದೆ ಆಫೀಸಲ್ಲಿ. ನಾನು ಕೆನರಾ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ ಅಲ್ವಾ, ಒಂದು ಫೋರ್ ಮಂತ್ಸು ಫೋರ್ ಕಂಪ್ಲೀಟ್ ಆಗಿ ಫೈವ್ ಬೀಳೋವರೆಗೂ ವರ್ಕ್ ಮಾಡಿದೆ. ಅದಾದಮೇಲೆ ರಿಸೈನ್ ಮಾಡಿದೆ ಜಾಬು. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ, ಗೊತ್ತು ಅಲ್ಲಿ ಇದಿರುತ್ತೆ ಅಂತ. ಏಯ್ಟ್ ಮಂತ್ಸ್ ಆದಮೇಲೆ ಮೆಟರ್ನಿಟಿ ಲೀವ್ ಎಲ್ಲ ಕೊಡ್ತವೆ. ಬಟ್ ನನಗೆ ಆ ವರ್ಕಲ್ಲಿ ಸಿಕ್ಕಾಪಟ್ಟೆ ಒಂಥರ ಪ್ರೆಷರ್ ಅನ್ನೋಕ್ಸ್ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಹೆಲ್ತಲ್ಲಿ ಸ್ವಲ್ಪ ವೇರಿಯೇಷನ್ ಆಗಕ್ಕೆ ಬಂತು. ಹಾಗಾಗಿ ಬೇಡ, ಪಾಪು ಮುಖ್ಯ ಅಂತ ಹೇಳಿ ನಾನು ಜಾಬ್ನ ರಿಸೈನ್ ಮಾಡಿದೆ. ಅದಾದಮೇಲೆ ನಾನು ನಮ್ಮೂರಿಗೆ ಶಿಫ್ಟ್ ಆದೆ. ನಮ್ಮೂರಿಗೆ ಶಿಫ್ಟ್ ಆದಮೇಲೆ ನನ್ನ ಲೈಫ್ ತುಂಬ ಚೆನ್ನಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಈ ಸಿಟಿನಲ್ಲಿದ್ದರೆ ಬರೀ ಗಾಡಿ, ವೆಹಿಕಲ್ಗಳು, ಧೂಳು, ಶಬ್ದ ಆ ಥರ. ಬಟ್ ನಮ್ಮೂರಲ್ಲಿ ತುಂಬ ಪ್ರಶಾಂತವಾಗಿತ್ತು. ನಾನು ತುಂಬ ವೀಡಿಯೋದಲ್ಲಿ ಹಾಕಿದ್ದೀನಿ, ನಮ್ಮದು ಸಿಂಗಲ್ ಮನೆ, ಅಕ್ಕಪಕ್ಕ ಯಾವುದೇ ಮನೆಗಳಿಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಯಾವುದೇ ಡಿಸ್ಟರ್ಬೆನ್ಸ್ ಇರಲಿಲ್ಲ, ಯಾರೂ ಕೇಳೋವಿಲ್ಲ ಹೇಳೋವಿಲ್ಲ. ಆರಾಮಾಗಿ ಹಳ್ಳಿ ವೆದರಲ್ಲಿ ನಾನು ಅಪ್ ಟು ಫೈವ್ ಮಂತ್ಸ್ವರೆಗೂ, ಆಫ್ಟರ್ ಫೈವ್ ಮಂತ್ಸ್ ರನ್ನಿಂಗಿಂದ ಹಿಡಿದು ನಂದು ಸೀಮಂತ ನೈನ್ ಮಂತ್ಸ್ವರೆಗೂ ನಾನು ನಮ್ಮೂರಲ್ಲೇ ಆರಾಮಾಗಿ ಲೈಫ್ನ ಎಂಜಾಯ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ. ಈಗ ತುಂಬ ಜನ ಹೇಳ್ತಾರೆ ಅಲ್ವಾ, ಕೆಲವೊಬ್ಬರಿಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಸಿಕ್ಕಾಪಟ್ಟೆ ತಲೆ ಸುತ್ತು ಬರೋದಾಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು, ಯಾವ ಫುಡ್ ಕಂಡ್ರೂ ಆಗಲ್ಲ, ವಾಮಿಟು ಅಥವಾ ನನ್ನ ಮಗಳನ್ನ ನಿಲ್ಸೋಕ್ಕಾಗಲ್ಲ.
ಯಾವ ಫುಡ್ ಅಂದರೂ ಆಗಲ್ಲ, ವಾಮಿಟ್ ಬರುತ್ತೆ, ತಿನ್ನೋದಕ್ಕಾಗೋದಿಲ್ಲ ಆ್ಯಂಡ್ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ, ಸುಸ್ತಾಗ್ತಾ ಇರುತ್ತೆ. ನಿಜವಾಗ್ಲೂ ನನ್ನ ಮಗಳು ನನಗೆ ಆ ಥರ ಯಾವುದೂ ಮಾಡಲಿಲ್ಲ. ಇಡೀ ಮನೆ ಕೆಲಸ ಎಲ್ಲ ನಾನೇ ಮಾಡ್ತಾ ಇದ್ದೆ. ಅಪ್ಪಾಜಿ ಅಮ್ಮ ಎಲ್ಲ ದನ ಕರು ಆ ಥರ ತೋಟದ ಕಡೆ ಎಲ್ಲ ಹೋಗೋರು. ಹಾಗಾಗಿ ನಾನೇನು ಮಾಡುವೆ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಅಂದರೆ ತುಂಬ ಹಿರಿಯವರೆಲ್ಲ ಹೇಳ್ತಾರಲ್ವ, ಸ್ವಲ್ಪ ಮನೆ ಕೆಲಸ ಜಾಸ್ತಿ ಮಾಡಿದಷ್ಟು ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಪ್ರತಿಯೊಂದು ಮನೆ ಕೆಲಸನೂ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಎಲ್ಲ ಮಾಡಿಕೊಟ್ಟು ಮನೆ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ಮಧ್ಯಾಹ್ನ ಎರಡು ಗಂಟೆ ಅಷ್ಟರೊಳಗೆ ಊಟ ರೆಡಿ ಇರಬೇಕಿತ್ತು. ಸೊ ಊಟ ಮಾಡಿಕೊಂಡೆ. ಮತ್ತು ಅಲ್ಲಿದ್ದಾಗ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸಂಜೆ ಪ್ರತಿದಿನ ಏನಾದರೂ ಒಂದು ಡಿಫ್ರೆಂಟಾಗಿ ವೆರೈಟಿಯಾಗಿ ಸ್ನ್ಯಾಕ್ಸ್ ಮಾಡ್ತಾ ಇದ್ದೆ ನಾನು. ಹಾಗಾಗಿ ನಮ್ಮ ಅಪ್ಪಾಜಿ ಅಂದರೆ ನಮ್ಮ ಮಾವಂಗೆ ತುಂಬ ಇಷ್ಟ ಆಗ್ತಾ ಇತ್ತು. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಆ ಥರ ನನ್ನ ಮಗಳು. ಬಟ್ ನನ್ನ ಮಗಳು ತುಂಬ ಅಂದರೆ ತುಂಬ ಹೇಳೋಕ್ಕಾಗಲ್ಲ ಅಷ್ಟು ಖುಷಿ. ಯಾಕೆ ಅಂದರೆ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಏನೂ ಪ ತೊಂದರೆ ಕೊಡಲಿಲ್ಲ ಆ್ಯಂಡ್ ಆ ಡಿಲ್ವರಿ ಟೈಮಲ್ಲೂ ಅಷ್ಟೇ ಏನೂ ತೊಂದರೆ ಆಗಲಿಲ್ಲ, ನಾರ್ಮಲ್ ಡಿಲ್ವರಿ ಆಯಿತು, ತುಂಬ ಚೆನ್ನಾಗಿತ್ತು. ಇನ್ನೊಂದು ಇನ್ಸಿಡೆಂಟ್ ಏನಪ್ಪ ಅಂತ ಹೇಳಿದ್ರೆ, ನನಗೆ ಸೀಮಂತ ಮಾಡಿಸ್ಕೋಬೇಕು ಅಂತ ಹೇಳಿ ತುಂಬ ಅಂದರೆ ತುಂಬ ಆಸೆ ಇತ್ತು. ಸ್ವಲ್ಪ ಭಯ ಕೂಡ. ಬಟ್ ನನ್ನ ಮಗಳು ನನ್ನ ಆಸೆನ ಮಣ್ಣು ಮಾಡಲಿಲ್ಲ. ಈ ಕೆಲವೊಬ್ರದ್ದು ಸೀಮಂತಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತೇವೆ, ಇನ್ನೇನು ನಾಳೆ ಸೀಮಂತ ಆಗಬೇಕು, ಹಿಂದಿನ ದಿನನೇ ಡೆಲಿವರಿ ಆಗಿಬಿಡುತ್ತೆ, ಇಲ್ಲ ಪೇಯ್ನ್ ಕಾಣಿಸ್ಕೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತೇವೆ. ಸೊ ನನಗೂ ಕೂಡ ಸೀಮಂತ ಮಾಡಬೇಕು ಅಂದ್ಕೊಂಡಿದ್ದು ಒಂಬತ್ತನೇ ತಾರೀಕು ಸೀಮಂತ, ಎಂಟನೇ ತಾರೀಕು ಸಂಜೆಯಿಂದನೇ ಸ್ವಲ್ಪ ಲೈಟಾಗಿ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು. ಬಟ್ ನಾನು ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ದೆ. ಸೀಮಂತದ ದಿನನೂ ಕೂಡ ಅಷ್ಟೇ, ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಬರೋರಿಗೆಲ್ಲ ತಿಂಡಿ ಮಾಡಲಿಕ್ಕೆ ಏನೆಲ್ಲ ರೆಡಿ ಮಾಡಿಕೊಡ್ಬೇಕು, ಆ ಚಟ್ನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ರೆಡಿ ಮಾಡಿಕೊಟ್ಟು, ಮತ್ತು ಫಂಕ್ಷನ್ಗೆ ಕಡಲೆಕಾಳು ಬಟಾಣಿ ಅದೆಲ್ಲ ನೆನೆ ಹಾಕ್ಸಿದ್ರು, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡಿ ಅದಾದಮೇಲೆ ನಾವು ಮೇಕಪ್ ಅವ್ರನ್ನ ಯಾರನ್ನೂ ಕರೆಸಿರ್ಲಿಲ್ಲ, ಮೇಕಪ್ ಆರ್ಟಿಸ್ಟ್ ಅಂತ ಹೇಳಿಬಿಟ್ಟು. ನನ್ನ ಸೀಮಂತಕ್ಕೆ ನಾನೇ ರೆಡಿಯಾಗಿದ್ದೆ ಸಿಂಪಲ್ಲಾಗಿ. ಸೊ ನಾನೆಲ್ಲ ರೆಡಿ ಆದೆ. ಹನ್ನೆರಡು ಗಂಟೆಗೆ ಚೇರ್ ಮೇಲೆ ಕೂರಿಸ್ಬೇಕು ಅಂತ ಹೇಳಿ ಶಾಸ್ತ್ರ ಕೇಳ್ಕೊಬಂದಿದ್ರು. ಹನ್ನೆರಡು ಗಂಟೆಗೆ ಹೋಗಿ ಕೂರೋಕ್ಕಿಂತ ಮುಂಚೆನೇ ಸ್ವಲ್ಪ ಲೈಟಾಗಿ ಬ್ಯಾಕ್ ಪೇನ್ ಆಗ್ತಿತ್ತು. ನಾನೇನು ಅಂದ್ಕೊಂಡೆ, ಓ ಮನೆ ಕೆಲಸ ಎಲ್ಲ ಸಿಕ್ಕಾಬಟ್ಟೆ ಮಾಡಿದ್ದೀನಿ ಅಲ್ವಾ, ಹಾಗಾಗಿ ಬ್ಯಾಕ್ ಪೇನ್ ಆಗ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಅದೇನಾಗಿದೆ ಅಂತ ಹೇಳಿದ್ರೆ ಡಿಲಿವರಿ ಪೇನ್ ಬಂದಿದೆ. ಆಗಲಿಲ್ಲ. ಅದಾದಮೇಲೆ ಹೆಂಗೂ ಅರೇಂಜ್ಮೆಂಟ್ ಮಾಡಿದ್ದಾರೆ, ಮತ್ತೆ ಈಗ ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಗೋ ಸಮಾಧಾನ ಮಾಡಿಕೊಂಡು ಒಂದು ಎರಡೂವರೆ ಮೂರು ಗಂಟೆವರೆಗೂ ಇದ್ದೆ. ಅದಾದಮೇಲೆ ನಾಲ್ಕು ಗಂಟೆಗೆ ಅಲ್ಲಿಂದ ಬಿಟ್ಟು ತವ್ರ ಮನೆಗೆ ಕಳಿಸ್ಕೊಡ್ತೇವೆ ಅಲ್ವಾ, ಶಾಸ್ತ್ರಗಳೆಲ್ಲ ಮುಗಿಸಿ ತವ್ರ ಮನೆಗೆ ಕಳಿಸ್ಕೊಟ್ರು. ತವ್ರ ಮನೆಗೆ ಕಳಿಸ್ಕೊಟ್ಟು ಮನೆಗೆ ಬಂದೆ, ಫುಲ್ ಪೇಯ್ನ್ ತಡಿಯೋಕ್ಕಾಗಲಿಲ್ಲ. ಸುಮ್ಮನೆ ಚೆಕಪ್ಗೆ ಅಂತ ಹೋಗೋಣ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗಿದ್ದು. ನಮ್ಮ ಡಾಕ್ಟರ್ ಅಂದರು ಇದು ಲೇಬರ್ ಪೇಯ್ನು, ಅಡ್ಮಿಟ್ ಆಗಿ ಅಂತ ಹೇಳಿ. ಇನ್ನು ಹೆಂಗೆ ಅಂದರೆ ಇಲ್ಲಿ ಅರಿಶಿನ ಎಲ್ಲ ಹೋಗೇ ಇಲ್ಲ, ಸೀಮಂತದ್ದು ಕುಂಕುಮ ಎಲ್ಲ ಹಂಗೆ ಇದೆ, ಕೈ ಬಳೆ ಗಿಳೆ ಎಲ್ಲ ಹಾಕೊಂಡು ಹಾಗೆ ಡೈರೆಕ್ಟಾಗಿ ಹೋಗಿದ್ದೆ, ಮೆಹಂದಿ ಎಲ್ಲ ಇತ್ತು ಕೈಯಲ್ಲಿ.
ಸೀಮಂತ ಒಂಬತ್ತನೇ ತಾರೀಕು ಆಯಿತು ಅಂದರೆ ನನ್ನ ಮಗಳು ಒಂಬತ್ತನೇ ತಾರೀಕು ನೈಟ್ ಅನ್ಬೋದು, ಇಲ್ಲ ಅಂದರೆ ಹತ್ತನೇ ತಾರೀಕು ಮಾರ್ನಿಂಗ್ ಅಂತ ಹೇಳ್ಬೋದು. ಮೂರು ಐವತ್ತಕ್ಕೆ ನನ್ನ ಮಗಳು ಹುಟ್ಟಿದ್ಲು. ಒಂಥರ ಖುಷಿ, ನನ್ನ ಆಸೆನ ಮಣ್ಪಾಲ್ ಮಾಡಲಿಲ್ಲ, ಸೀಮಂತ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಹುಟ್ಟಿದ್ಲಲ್ಲ ಅಂತ ಹೇಳಿ. ಸೊ ಪ್ರೆಗ್ನೆನ್ಸಿ ಜರ್ನಿ ಆಗಿರ್ಬೋದು, ಡೆಲಿವರಿ ಜರ್ನಿ ಆಗಿರ್ಬೋದು, ಎಲ್ಲ ಆರಾಮಾಗಿ ಸುಸೂತ್ರವಾಗಾಯಿತು, ಏನೂ ತೊಂದರೆ ಕೊಡಲಿಲ್ಲ. ಒಂಥರ ಖುಷಿ. ನಾನು ಫಸ್ಟ್ ಫಸ್ಟ್ ಟೈಮ್ ತಾಯಿ ಆಗುವಾಗ ಎಲ್ಲರಿಗೂ ಭಯ ಇರುತ್ತೆ, ಹೆಂಗಪ್ಪ ಏನಪ್ಪ. ನಿಜವಾಗ್ಲೂ ನನಗೊಂದು ಸೂಜಿ ಅಂದರೆ ಎಷ್ಟು ಭಯ ಆಗ್ತಿತ್ತು ಅಂತ ಹೇಳಿದ್ರೆ, ನನಗೊಂದು ಇನ್ಸಿಡೆಂಟ್ ನೆನಪಿದೆ. ನಮ್ಮ ಅಮ್ಮಂಗಿಲ್ಲೆಲ್ಲ ಕಚ್ಬಿಟ್ಟಿದ್ದೆ ಸೂಜಿ ಹಾಕುವಾಗ ನಾನು. ಬಟ್ ಪಾಪುಗೋಸ್ಕರ ಒಬ್ಳು ತಾಯಿ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾಳೆ, ಎಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೋತಾಳೆ ಅಂತ ಹೇಳಿ ಅಂದ್ಕೊಂಡ್ರೇನೆ ಖುಷಿ ಆಗುತ್ತೆ ಅಲ್ವಾ. ಒಂಬತ್ತು ತಿಂಗಳಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ, ಗೊತ್ತು ಮೊದಲು ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ಬೇಕು ಅಂತ. ಬಟ್ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಐದು ತಿಂಗಳಿಗೆ ಮನೆ ಹೊಕ್ಕಕ್ಕೆ ಹೋದಾಗ ಊರಲ್ಲೇ ಒಂದು ದೇವ್ರು ಬರುತ್ತಲ್ವ ದೇವಸ್ಥಾನ, ಅಲ್ಲಿಗೆ ಹೋಗಿದ್ವಿ ಆಂಜನೇಯ ಟೆಂಪಲ್ಗೆ. ಅದಾದ್ಮೇಲೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಬಿಟ್ರೆ ಫಸ್ಟ್ ಟೈಮು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ ನಮ್ಮ ಮನೆ ದೇವರಿಗೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಭೈರವೇಶ್ವರ ಸ್ವಾಮಿ ಅಂತ ಹೇಳಿ. ಮೊದಲು ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ವನವಳ್ಳಿ ಹತ್ರ ಬರುತ್ತೆ, ಅದನ್ನ ಮುಗಿಸ್ಕೊಂಡು ನಾವು ಕವಿಮಾರ್ನಳ್ಳಿ ಅಂತ ಹೇಳಿ ಬರುತ್ತೆ. ನಮ್ಮ ಮನೆಯವರು ತುಂಬಾ ನಂಬ್ತವೆ, ಆ ನಮ್ಮ ಮದುವೆ ಆಗೋ ವಿಷಯದಲ್ಲಾಗಿರ್ಬೋದು ಆ್ಯಂಡ್ ಮನೆ ಕಟ್ಟುವಾಗ ಆಗಿರ್ಬೋದು ತುಂಬಾ ಹರಕೆ ವಹಿಸ್ಕೊ ಹೊತ್ಕೊಂಡಿದ್ರಂತೆ. ನಮ್ಮ ನಮ್ಮ ಮನೆಯವ್ರ ಹರಕೆ ಹೊತ್ಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ, ನಾನು ಈ ಹುಡುಗಿನ ಮದುವೆ ಆಗಬೇಕು, ಆ ಥರ ಆದರೆ ಬಂದು ಹಂದಿ ಕೊಟ್ಟು ಅಂದರೆ ಎಡೆ ಕೊಟ್ಟು ಎಡೆ ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ರಂತೆ. ಸೊ ಮದುವೆ ಆದಮೇಲೆ ಅದನ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ಹರಕೆ ಹನ್ನೆರಡು ವರ್ಷ ಇರುತ್ತೆ ಗೊತ್ತು, ಬಟ್ ನಮಗೆ ಸ್ವಲ್ಪ ಮೆಮೊರಿ ಪವರ್ ಅವಾಗವಾಗ ಏರುಪೇರು ಆಗ್ತಾ ಇರುತ್ತಲ್ವ, ಹಾಗಾಗಿ ನಾವು ಸ್ವಲ್ಪ ದಿನದಲ್ಲೇ ಕೊಟ್ಟರೆ ಒಳ್ಳೇದು ಅಂತ ಹೇಳಿ ಅಂದ್ಕೊಂಡಿದ್ವಿ. ಹಾಗಾಗಿ ಇವತ್ತು ಸಂಜೆನೇ ನಮ್ಮ ಊರಿಗೆ ಹೋಗ್ತೀವಿ. ನಮ್ಮ ಊರಿಗೆ ಹೋದ್ಮೇಲೆ ಇದ್ರ ಜೊತೆನೆ ಆ ವಿಡಿಯೋನು ಹಾಕಿರ್ತೀನಿ ನಾನು.
ಪಾಪುನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಲಗೇಜ್ ಜಾಸ್ತಿನೇ ಇರುತ್ತೆ, ಅವ್ರಿಗೆ ಸಂಬಂಧಪಟ್ಟ ವಸ್ತುಗಳು. ನನ್ನದಂತೂ ಏನೂ ಇಲ್ಲ, ಯಾಕೆಂದರೆ ಎಲ್ಲ ಬಟ್ಟೆಗಳು ನಂದು ಊರಲ್ಲೇ ಇದೆ. ಹಾಗಾಗಿ ಪಾಪುಗೆ ಸಂಬಂಧಪಟ್ಟಿರೋ ಲಗೇಜ್ಗಳೇ ಒಂದು ಎರಡು ಬ್ಯಾಗ್ ಇತ್ತು. ಸೊ ನನ್ನ ತಮ್ಮ ಹೇಳ್ತಾ ಇದ್ದಾನೆ ಎಲ್ಲ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ ಅಂತ. ನಾವೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಕೂತಿದ್ವಿ. ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ.
ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಬಂದರು, ಹಾಗಾಗಿ ಊರಿಗೆ ಸ್ವಲ್ಪ ಲೇಟ್ ಆಯಿತು ಹೋಗೋದು, ಕತ್ಲೆ ಆಗಿದೆ. ಬಟ್ ನಮ್ಮ ಮನೆಯವ್ರು ಡ್ರೈವಿಂಗಲ್ಲಿ ಪಕ್ಕ ಇರೋದ್ರಿಂದ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೇವೆ.
ಇರ್ಬೋದು ನಮ್ಮ ಮನೆ ಹತ್ರ ಎಂಟ್ರಿ ಆದ್ವಿ. ರೋಡು ಹೇಗಿದೆ ಅಂತ ಆ ಕಡೆ ಈ ಕಡೆ ಪೂರ್ತಿ ಜೋಳ ಎಲ್ಲ ಬೆಳೆದಿದ್ದಾವೆ. ನಮ್ಮ ಮನೆಯವರು ಲೈಟಿಂಗ್ಸ್ ಹಾಕಿದ್ವು. ಯಾವುದೇ ಫಂಕ್ಷನ್ಸ್ಗಳಿಗೆಲ್ಲ ಲೈಟಿಂಗ್ಸ್ ಹಾಕೋದೇ ಬೇಡ ಅಂತ ಡೈರೆಕ್ಟಾಗಿ ಸ್ಪಾರ್ಕ್ ಲೈಟ್ನ ಮನೆಗೆ ಹಾಕ್ಸಿದ್ರು. ಸೊ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಹೊರಗಡೆಯಿಂದ. ನಾಳೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಪ್ರಿಪ್ರೇಷನ್ ಎಲ್ಲ ನಾನು ಮಾಡ್ಕೊಂಡು ಹೋಗಿದ್ದೆ. ಹೆಂಗೂ ನಮ್ಮದೇ ತೋಟ ಇದೆ ಅಲ್ವಾ, ಹಾಗಾಗಿ ತೆಂಗಿನಕಾಯಿ ಮತ್ತು ಕೊಬ್ಬರಿ ಬೇಕಿತ್ತಲ್ಲ, ಅದನ್ನು ಅಪ್ಪಾಜಿ ಸುಳಿತಾ ಇದ್ರು.
ಸ್ವಲ್ಪ ರೆಸ್ಟ್ ಮಾಡಿ ನೀಟಾಗಿ ಊಟ ಮಾಡಿಕೊಂಡು ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ದೇವಸ್ಥಾನದ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye and don't forget to subscribe the channel and click bell button for more videos.